ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ S A T S sat solution YouTube Kannada channel. ಆತ್ಮೀಯ ಶಿಕ್ಷಕ ಬಂಧುಗಳೇ, ಬನ್ನಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನೋಡಿ ಶಿಕ್ಷಕರ ದಿನಚರಿಯನ್ನು ನಾವೇನು ಬರಿತಾ ಇದ್ದೀವಲ್ಲ, ಸೊ ನಾವು ಬರೆದ ದಿನಚರಿಯನ್ನು ವಾರದ ಒಂದು ಏನು ದಿನಚರಿ ಬರಿತೀವಲ್ಲ ಅದನ್ನು ವಾರದ ಕೊನೆಯ ದಿನ ನಾವು ಇಲಾಖೆಯಿಂದ ಬಿಡ್ತಕ್ಕಂಥ ಒಂದು ಗೂಗಲ್ ಸ್ಪ್ರೆಡ್ಶೀಟಲ್ಲಿ ಎಂಟ್ರಿ ಮಾಡಬೇಕಾಗಿದೆ. ಸೊ ಆ ಒಂದು ಗೂಗಲ್ ಸ್ಪ್ರೆಡ್ಶೀಟನ್ನು ನಾವು ಎಂಟ್ರಿ ಮಾಡೋದಕ್ಕೆ ಕೆಲವು ಮಾಹಿತಿಗಳ ಅಗತ್ಯ ಇದೆ. ಸೊ ನಾವು ಡೈರಿಯನ್ನು ವಾರ ಪೂರ್ತಿ ನಿರ್ವಹಣೆ ಮಾಡಿರಬೇಕು ನೀಟಾಗಿ. ಸೊ ಡೈರಿ ವಾರ ಪೂರ್ತಿ ನಿರ್ವಹಣೆ ಮಾಡಿದರೆ ನಮಗೇನಾಗುತ್ತಪ್ಪ ಅಂದರೆ ಈ ಒಂದು ಗೂಗಲ್ ಫಾರಮನ್ನು ತುಂಬೋದಕ್ಕೆ ಬಹಳ ಈಸಿ ಇರುತ್ತೆ, ಸರಿನಾ? ಸೊ ಅದಕ್ಕೂ ಮೊದಲು ಈ ಗೂಗಲ್ ಫಾರಮಲ್ಲಿರ್ತಕ್ಕಂಥ ಮಾಹಿತಿಯನ್ನು ತುಂಬೋದಕ್ಕೆ ಮೊದಲು ಸೊ ಒಂದು ಸಿಂಪಲ್ಲಾಗಿ ಒಂದು ವಾರದ ದಿನಚರಿಯನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕು, ಅಲ್ಲಿರುವ ವಾರದ ಒಂದು ಮಾಹಿತಿಯನ್ನು ಯಾವ ರೀತಿ ಕನ್ಸಾಲಿಡೇಟ್ ಮಾಡಬೇಕು, ಸೊ ಕನ್ಸಾಲಿಡೇಟ್ ಕೊಂಡ ಮಾಹಿತಿಯನ್ನು ಈ ಒಂದು ಗೂಗಲ್ ಫಾರಮ್ಗೆ ಯಾವ ರೀತಿ ನಾವು ಎಕ್ಸ್ಟ್ರಾಕ್ಟ್ ಮಾಡಿ ತುಂಬಬೇಕು ಅನ್ನೋ ಒಂದು ಸಂಪೂರ್ಣವಾದ ಇನ್ಫಾರ್ಮೇಷನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತಾ ಹೋಗ್ತೇನೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ಶುರು ಮಾಡುವ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಪ್ಪ ಅಂದರೆ ಶಿಕ್ಷಕರಿಗೆ ಆನ್ಲೈನ್ ವರ್ಕ್ಗಳಿಗೆ ಸಂಬಂಧಪಟ್ಟ ಹೊಸ ಹೊಸ ಅಪ್ಡೇಟ್ಗಳಿಗೆ ನಮ್ಮ S C T S sat solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಉಚಿತವಾಗಿ ಅಪ್ಡೇಟ್ಗಳನ್ನು ಪಡಿತಾ ಇರಿ. ಓಕೆ, ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಸೊ ಬನ್ನಿ, ಈಗ ಮೊದಲನೇದಾಗಿ ನಾವು ಡೈರಿ ಬರಿಬೇಕಾದ್ರೆ ಅದರಲ್ಲಿ ಅವಧಿಗಳು ಅಂತ ಇರುತ್ತೆ. ಸೊ ಅವಧಿ ಅಂದರೆ ಏನು? ನಾವು ನಮ್ಮ ಶಾಲೆಯಲ್ಲಿ ನಿರ್ವಹಿಸ್ತಕ್ಕಂಥ ನಲವತ್ತು ನಿಮಿಷಗಳ ಒಂದು ಸಮಯವನ್ನು ನಾವು ಒಂದು ಅವಧಿ ಅಂತ ಕನ್ಸಿಡರ್ ಮಾಡ್ತೇವೆ. ಸೊ ನಮಗೀಗ ದಿನಕ್ಕೆ ಒಟ್ಟು ಎಂಟು ಅವಧಿಗಳು ಇರ್ತವೆ. ಆದರೆ ನಲಿಕಲಿಗೆ ಮಾತ್ರ ಎಂಬತ್ತು ನಿಮಿಷಗಳ ಸಮಯವನ್ನು ನಾವು ಒಂದು ಅವಧಿ ಅಂತ ಪರಿಗಣಿಸಬಹುದು. ಸೊ ಇದನ್ನು ನಾವು ಅವಧಿ ಅಂತ ಕನ್ಸಿಡರ್ ಮಾಡ್ಕೋಬೇಕಾಗುತ್ತೆ. ಹಾಗಾದರೆ ತರಗತಿ ಬೋಧನೆ ಅಂತ ಯಾವ ವಿಚಾರವನ್ನು ನಾವು ಕನ್ಸಿಡರ್ ಮಾಡ್ತೀವಪ್ಪ ಅಂದರೆ, ಶಿಕ್ಷಕರು ತರಗತಿಯಲ್ಲಿ ತಾವು ಬೋಧಿಸ್ತಕ್ಕಂಥ ಯಾವುದಾದ್ರೂ ಒಂದು ವಿಷಯದ ಒಂದು ಕಲಿಕಾ ಫಲವನ್ನು ಸಾಧಿಸೋದಕ್ಕೆ ರೂಪಿಸಿಕೊಂಡ ಚಟುವಟಿಕೆಗಳ ಒಂದು ಅವಧಿಯನ್ನು ನಾವು ತರಗತಿಯ ಬೋಧನೆ ಅಂತ ಕರಿಬಹುದು. ಓಕೆ, ಹಾಗಾದರೆ ಇತರೆ ಬೋಧನೆ ಕಾರ್ಯಗಳು ಅಂದರೆ ಯಾವೆಲ್ಲ ಬರ್ತವೆ ನೋಡಿ. ಇತರೆ ಬೋಧನೆ ಕಾರ್ಯ ಅಂದರೆ ಇವು ನಾವೇನು ತರಗತಿ ಬೋಧನೆ ಮಾಡಿರ್ತೀವಲ್ಲ ಆ ತರಗತಿ ಬೋಧನೆಗೆ ಪೂರಕವಾದ ಚಟುವಟಿಕೆಗಳೇ ಆಗಿರ್ತವೆ. ಅಂತಹವನ್ನ ಇತರೆ ಬೋಧನೆ ಕಾರ್ಯಗಳಲ್ಲಿ ನಾವು ಗುರುತಿಸಿಕೊಳ್ಬಹುದು. ಯಾವೆಲ್ಲ ಬರ್ತವೆ ಇತರೆ ಬೋಧನಾ ಕಾರ್ಯಗಳಲ್ಲಿ ಅಂದರೆ ಪಾಠ ಟಿಪ್ಪಣಿ, ನಾವೇನು ಲೆಸನ್ ಪ್ಲಾನ್ ಬರ್ಕೊತೀವಿ, ಮನೆ ಪಾಠ, ಮನೆ ಮಕ್ಕಳಿಗೆ ಮನೆ ಪಾಠ ಕೊಡೋದಿರ್ಬೋದು ಅಥವಾ ಮನೆ ಪಾಠವನ್ನು ನಾವು ತಪಾಸಣೆ ಮಾಡೋದಿರ್ಬೋದು, ಪ್ರಶ್ನೆ ಪತ್ರಿಕೆ ತಯಾರಿ ಮಾಡ್ಕೊಳೋದಿರ್ಬೋದು, ಉತ್ತರ ಪತ್ರಿಕೆಗಳನ್ನು ಮೌಲ್ಯಮಾಪನ ಮಾಡೋದಿರ್ಬೋದು, ಕಲಿಕೋಪಕರಣಗಳ ತಯಾರಿಕೆ ಇರ್ಬೋದು, ಆಮೇಲೆ ಮುಂದಿನ ಒಂದು ತರಗತಿಗೆ, ನಾಳೆಯ ತರಗತಿಗೆ ಸಿದ್ಧತೆ ಮಾಡಿಕೊಳ್ಳೋದಿರ್ಬೋದು, ವಾರಕ್ಕೊಂದು ಪ್ರಯೋಗ ಅದಕ್ಕೆ ಸಿದ್ಧತೆ ಮಾಡಿಕೊಳ್ಳೋದಿರ್ಬೋದು, ಕ್ಷೇತ್ರ ಭೇಟಿ. ಸೊ ಇವೆಲ್ಲ ಏನಕ್ಕೆ ಬರುತ್ತೆ? ತರಗತಿ ಬೋಧನೆಯ ಇತರೆ ಬೋಧನೆ ಕಾರ್ಯಕ್ಕೆ ಬರ್ತವೆ, ಸರಿನಾ? ಹಾಗಾದರೆ ನೆಕ್ಸ್ಟು ಬೋಧನೇತರ ಕಾರ್ಯ ಇವು ಯಾವ ಬರ್ತಪ್ಪ ಅಂದರೆ, ಇವು ನೋಡ್ರಿ ಬೋಧನೆಗೆ ಮತ್ತು ತರಗತಿ ಚಟುವಟಿಕೆಗಳಿಗೆ ಅನ್ವಯ ಆಗೋದೇ ಇಲ್ಲ. ಇವು ಬೋಧನೇತರ ಕಾರ್ಯ, ಬೋಧನೆಗೆ ಇವಕ್ಕೂ ಸಂಬಂಧನೇ ಇಲ್ಲ. ಯಾವೆಲ್ಲ ಬರ್ತವೆ ಅಂತಪ್ಪ ಅಂದರೆ, ನಾವು ಎಸ್ ಎ ಟಿ ಎಸ್ ಅಲ್ಲಿ ಅಟೆಂಡೆನ್ಸ್ ಆಗ್ತಕ್ಕಂಥದ್ದು, ಕ್ಷೀರಭಾಗ್ಯ ಇಲಾಖೆಯ ಪ್ರೋತ್ಸಾಹದಾಯಕ ಕಾರ್ಯಕ್ರಮಗಳ ನಿರ್ವಹಣೆ, ಎಲ್ ಬಿ ಎ, ಪ್ರತಿಭಾ ಕಾರಂಜಿ ಮತ್ತು ಕ್ರೀಡಾ ಚಟುವಟಿಕೆಗೆ ಒಂದು ಪೂರ್ವ ಸಿದ್ಧತೆ ಮಾಡೋದಿರ್ಬೋದು, ಚುನಾವಣಾ ಕಾರ್ಯ ಇರ್ಬೋದು, ಗಣತಿ ಕಾರ್ಯ ಇರ್ಬೋದು. ಸೊ ಇವೆಲ್ಲ ಬೋಧನೇತರ ಕಾರ್ಯಗಳಿಗೆ ಬರ್ತತೆ, ಸರಿನಾ? ಹಾಗಾದರೆ ಈ ಎಲ್ಲ ಅಂಶಗಳ ಆಧಾರದ ಮೇಲೆ ನಾವು ಒಂದು ದಿನದ ಒಂದು ದಿನಚರಿಯನ್ನು ಯಾವ ರೀತಿ ಬರೆಯೋಣ ಅಂತ ನೋಡೋದಾದರೆ ನೋಡಿ, ಮೊದಲಿಗೆ ಅವಧಿಗಳಿರುತ್ತೆ, ಎಂಟು ಅವಧಿಗಳು. ಇಲ್ಲಿ ಸಮಯವನ್ನು ನಾವಿಲ್ಲಿ ಗುರ್ತಾಕೋಬೇಕಾಗುತ್ತೆ. ಹತ್ತು ಹತ್ತರಿಂದ ಪ್ರಾರಂಭವಾಗುತ್ತೆ ಮೊದಲನ ಅವಧಿ. ಸೊ ನಾನಿಲ್ಲಿ ತೋರಿಸಿರ್ತಕ್ಕಂಥ ಎಲ್ಲ ಒಂದಿಷ್ಟು ಏನಿದಾವೆ ಇಲ್ಲಿ, ಇವೆಲ್ಲ ಎಕ್ಸಾಂಪಲ್ಲಿಗೆ ಮಾತ್ರ. ದಯವಿಟ್ಟು ಯಾರು ಇದನ್ನೇ ಕಾಪಿ ಮಾಡ್ಕೋಬೇಡಿ, ಯಾಕಂದರೆ ಇಲ್ಲಿ ಹಾಕಿರ್ತಕ್ಕಂಥ ಪಾಠಗಳು ಈಗ ಆಲ್ರೆಡಿ ಜೂನ್ ಜುಲೈ ತಿಂಗಳಲ್ಲಿ ಮುಗಿದೇ ಹೋಗಿರ್ತಕ್ಕಂಥ ಪಾಠಗಳು. ಸೊ ನಾನಿಲ್ಲಿ ಮಾದರಿಗಾಗಿ ಅಷ್ಟೇ ಇಲ್ಲಿ ಈ ಪಾಠಗಳನ್ನು ಹೆಸರು ಹಾಕ್ಕೊಂಡಿದ್ದೇನೆ. ಸೊ ಈಗ ಮೊದಲನೇ ಅವಧಿಯಲ್ಲಿ ನಾನು ತರಗತಿ ಬೋಧನೆಯನ್ನು ಮಾಡ್ತೇನೆ. ಸೊ ಆ ಒಂದು ಕಾಲಮಲ್ಲಿ ತರಗತಿ ಬೋಧನೆ ಇಲ್ಲಿ ನೋಡ್ಬೋದು, ಬೋಧನಾ ಕಾರ್ಯ, ಬೋಧನೇತರ ಕಾರ್ಯ ಎರಡು ಕಾಲಮ್ ಬರ್ತವೆ, ಎರಡು ಮುಖ್ಯವಾದ ಕೆಲಸ ಬರ್ತವೆ. ಬೋಧನಾ ಕಾರ್ಯದಲ್ಲಿ ಎರಡು ಆಪ್ಷನ್ಸ್ ಬರ್ತವೆ, ಒಂದು ತರಗತಿ ಬೋಧನೆ, ಮತ್ತೊಂದು ಇತರೆ ಬೋಧನೆ ಕಾರ್ಯ ಅಂತ, ಸರಿನಾ? ಈಗ ನಾನು ಮೊದಲನೇ ಅವಧಿಯಲ್ಲಿ ನಾನು ನಾಲ್ಕನೇ ತರಗತಿಗೆ ಕನ್ನಡ ಪದ್ಯ ಮಳೆ ಪದ್ಯವನ್ನು ಮಾಡಿದೆ ಒಂದು ಅವಧಿಯಲ್ಲಿ, ಸರಿನಾ? ನೆಕ್ಸ್ಟ್ ಎರಡನೇ ಅವಧಿಯಲ್ಲಿ ಐದನೇ ತರಗತಿಗೆ ಇಂಗ್ಲೀಷ್ the elephant ಆ ಒಂದು ಪದ್ಯವನ್ನು ನಾನು ನಿರ್ವಹಣೆ ಮಾಡಿದೆ. ಸೊ ಹೀಗೆ ನಾನು ಇರ್ತಕ್ಕಂಥ ಒಂದು ದಿನದ ಅವಧಿಯಲ್ಲಿ ಇಷ್ಟು ತರಗತಿಯ ಬೋಧನೆಯನ್ನು ಮಾಡಿದ್ದೇನೆ, ಓಕೆನಾ? ಒಂದನೇ ತರಗತಿ ಒಂದನೇ ಅವಧಿ ತರಗತಿ ಬೋಧನೆ ಮಾಡಿದ್ದೇನೆ, ಎರಡನೇದು ಅಷ್ಟೇ, ಮೂರು ನಾಲ್ಕು ಐದು ಆರು ಏಳು, ಒಟ್ಟು ಏಳು ಅವಧಿಯಲ್ಲಿ ನಾನು ತರಗತಿ ಬೋಧನೆಯನ್ನು ಮಾಡಿದ್ದೇನೆ. ಎಂಟನೇ ಅವಧಿಯಲ್ಲಿ ನಾನು ಏನು ಮಾಡಿದ್ದೇನಪ್ಪ ಅಂದರೆ ಗೃಹಪಾಠ ಪರಿಶೀಲನೆ ಮಾಡಿದ್ದೇನೆ. ನೋಡಿ, ಗೃಹಪಾಠ ಪರಿಶೀಲನೆ ಅಂದರೆ ಅದು ಇತರೆ ಬೋಧನೆ ಕಾರ್ಯಕ್ಕೆ ಬರುತ್ತೆ, ನೆನ್ಪಿಟ್ಕೊಳ್ರಿ. ಈ ಇತರೆ ಬೋಧನೆ ಕಾರ್ಯ ಅಂತ ಏನಿದಾವೆ, ಸೊ ಇಲ್ಲಿ ಯಾವೆಲ್ಲ ಬರ್ತಾವಂತ ನಾನು ಆಲ್ರೆಡಿ ಇಲ್ಲಿ ನಿಮಗೆ ತೋರಿಸಿದ್ದೇನೆ. ಇಲ್ಲಿ ಇತರೆ ಬೋಧನೆ ಕಾರ್ಯ ಯಾವೆಲ್ಲ ಬರ್ತಾವಂತ. ಸೊ ಇವು ಎಲ್ಲವನ್ನು ನಾವು ಈ ಒಂದು ಕಾಲಮಲ್ಲಿ ಇತರೆ ಬೋಧನೆ ಕಾರ್ಯ ಕಾಲಮಲ್ಲಿ ನಾವು ಮೆನ್ಷನ್ ಮಾಡಬಹುದು. ಸೊ ಅದನ್ನ ಒಂದು ಅವಧಿಯಲ್ಲಿ ನಾನು ನಿರ್ವಹಣೆ ಮಾಡಿದ್ದೇನೆ. ಸೊ ನೀವೇನು ಮಾಡಿ ಬರೆದ್ಬಿಟ್ಟು ಆ ಒಂದು ದಿನದ ಎಂಟು ಅವಧಿಯ ಕಾರ್ಯನಿರ್ವಹಣೆ ಬರೆದ್ಬಿಟ್ಟು ಇಲ್ಲಿ ಕೆಳಗಡೆ ಒಟ್ಟು ನಾನು ಆ ದಿನ ಒಟ್ಟು ಏಳು ಅವಧಿಗಳು ಪಾಠ ಮಾಡಿದ್ದೇನೆ. ಒಂದು ಅವಧಿಗೆ ನಲವತ್ತು ನಿಮಿಷ ಅಂದರೆ ಏಳು ನಾಲ್ಕು ಇಪ್ಪತ್ತೆಂಟು, ಇನ್ನೂರ ಎಂಬತ್ತು ನಿಮಿಷ ಆಯಿತು. ಜೊತೆಗೆ ಇತರೆ ಬೋಧನೆ ಕಾರ್ಯ ಒಂದು ಅವಧಿ ನಿರ್ವಹಣೆ ಮಾಡಿದ್ದೇನೆ, ಅದು ನಲವತ್ತು ನಿಮಿಷ ಆಯಿತು, ಸರಿನಾ? ಒಟ್ಟು ಇದು ಒಂದು ದಿನದ ಬೋಧನಾ ಕಾರ್ಯ ಆಯಿತು. ನೆಕ್ಸ್ಟ್ ಅದೇ ರೀತಿ ಮತ್ತೊಂದು ದಿನದ ಬೋಧನಾ ಕಾರ್ಯ ಇಲ್ಲಿ ನಿಮಗೆ ತೋರಿಸ್ತೀನಿ, ಎರಡನೇ ದಿನದ್ದು, ಸರಿನಾ? ಸೊ ಅವತ್ತು ನಾನು ಇಲ್ಲಿ ಮೊದಲೇ ಅವಧಿ ನಾನು ಪಾಠ ನಿರ್ವಹಣೆ ಮಾಡಿದ್ದೇನೆ. ಎರಡನೇ ಅವಧಿಯಲ್ಲಿ ನಾಲ್ಕನೇ ತರಗತಿಗೆ ಮೌಲ್ಯಾಂಕನ ಪರೀಕ್ಷೆಯನ್ನು ಮಾಡಿದ್ದೇನೆ. ಅದು ಒಂದು ನಲವತ್ತು ನಿಮಿಷದ ಅವಧಿ, ಅದು ಕೂಡ ಇತರೆ ಬೋಧನೆ ಕಾರ್ಯಕ್ಕೆ ಬರುತ್ತೆ. ನಾವು ಮೌಲ್ಯಮಾಪನ ಅಥವಾ ಪರೀಕ್ಷೆಗಳನ್ನು ಮಾಡ್ತಕ್ಕಂಥದ್ದು. ಮೂರನೇ ಅವಧಿಯಲ್ಲಿ ಭಿನ್ನರಾಶಿ ಪಾಠ ಮಾಡಿದ್ದೇನೆ. ನಾಲ್ಕನೇ ಅವಧಿಯಲ್ಲಿ ತರಗತಿ ಬೋಧನೆ ಮಾಡಿದ್ದೇನೆ. ಐದನೇ ಅವಧಿಯಲ್ಲಿ ಮಾಡಿದ್ದೇನೆ. ಆರನೇ ಅವಧಿಯಲ್ಲಿ ಮತ್ತೆ ನಾಲ್ಕನೇ ತರಗತಿಗೆ ಮೌಲ್ಯಾಂಕನ ಪರೀಕ್ಷೆಯನ್ನು ಮಾಡಿದ್ದೇನೆ. ನೋಡಿ, ನೆನ್ಪಿಟ್ಕೊಳ್ಳಿ, ಇದು ಎಕ್ಸಾಂಪಲ್ ಮಾತ್ರ ನಾನಿಲ್ಲಿ ತೋರಿಸ್ತಾ ಇರೋದು, ಸರಿನಾ? ಏಳನೇ ಅವಧಿ ಪಾಠ ಮಾಡಿದ್ದೇನೆ. ಎಂಟನೇ ಅವಧಿ ನಾವೇನು ಮೌಲ್ಯಮಾಪನ ಮೌಲ್ಯಾಂಕನ ಪರೀಕ್ಷೆ ಮಾಡಿದ್ವಿ, ಆ ಮೌಲ್ಯಾಂಕನ ಪರೀಕ್ಷೆಯ ಮೌಲ್ಯಮಾಪನವನ್ನು ನಾನು ಈ ಅವಧಿಯಲ್ಲಿ ಮಾಡಿದ್ದೇನೆ, ಸರಿನಾ? ಸೊ ಒಟ್ಟು ಎರಡನೇ ದಿನ ನಾನು ಐದು ಅವಧಿಗಳು ಪಾಠ ಮಾಡಿದ್ದೇನೆ. ಐದು ಇಂಟು ನಲವತ್ತು, ಐದು ನಾಲ್ಕು ಇಪ್ಪತ್ತು, ಇನ್ನೂರು ನಿಮಿಷ ಆಯಿತು. ಈ ಒಂದು ದಿನದಲ್ಲಿ ನಾನು ಒಟ್ಟು ಮೂರು ಅವಧಿಯನ್ನು ಇತರೆ ಬೋಧನಾ ಕಾರ್ಯಗಳಲ್ಲಿ ತೊಡಗಿದ್ದೇನೆ. ಮೂರ್ನಾಲ್ಕಲೆ ಹನ್ನೆರಡು, ನೂರ ಇಪ್ಪತ್ತಾಯಿತು, ಸರಿನಾ? ಸೊ ನಿರ್ವಹಿಸಿದ ಬೋಧನೇತರ ಇತರೆ ಕಾರ್ಯ ಯಾವುದೂ ಇಲ್ಲ ಅಲ್ಲಿ, ಓಕೆನಾ? ನೆಕ್ಸ್ಟು ಮೂರನೇ ದಿನ. ಸೊ ಹೀಗೆ ನಾವೇನು ಮಾಡ್ತೀವಿ, ಇದು ಮೂರನೇ ದಿನದ ಒಂದು ಕಾರ್ಯ, ಇದು ನಾಲ್ಕನೇ ದಿನದ ಒಂದು ದಿನಚರಿ. ಈ ರೀತಿ ನಾವು ಒಂದು ವಾರದ ದಿನಚರಿಯನ್ನು ಬರ್ಕೋಬೇಕಾಗುತ್ತೆ. ಸೊ ನಾವು ಡೈರಿ ತುಂಬೋದಕ್ಕೆ ಮುಖ್ಯವಾಗಿ ಕೆಲವು ಕನ್ಸಾಲಿಡೇಟೆಡ್ ಟೈಮ್ಗಳನ್ನು ಕೇಳುತ್ತಲ್ಲಿ. ಸೊ ಅದಕ್ಕಾಗಿ ನಾನೇನು ಮಾಡಿದ್ದೀನಿ, ಸೊ ನನ್ನ ಒಂದು ಅನುಕೂಲಕ್ಕೆ ಬೇಗ ಪೂರ್ವ ಆ ಗೂಗಲ್ ಫಾರಮನ್ನು ಕ್ವಿಕ್ಕಾಗಿ ತುಂಬೋದಕ್ಕೆ ನಮಗೆ ಇಷ್ಟು ಕೆಲವು ಮಾಹಿತಿ ಇನ್ಫಾರ್ಮೇಷನ್ ಇದ್ದರೆ, ಇಷ್ಟು ಮಾಹಿತಿ ಇದ್ದರೆ ಸಾಕು, ಬೇಗ ತುಂಬೋದು. ಯಾವೆಲ್ಲ ಮಾಹಿತಿ ಅಂತ ಈಗ ನೋಡೋದಾದರೆ, ನಾನು ಒಂದು ವಾರದ, ಈಗ ಸೋಮವಾರದಿಂದ ಹಿಡಿದು ಶನಿವಾರ ಒಂದು ವಾರದ ಒಂದು ಅವಧಿಯಲ್ಲಿ ನಾವು ನಿರ್ವಹಿಸಿದ ಕಾರ್ಯಗಳನ್ನು ಗೂಗಲ್ ಫಾರಮಲ್ಲಿ ತುಂಬಬೇಕಾಗುತ್ತೆ. ಸೊ ಹಾಗಾಗಿ ನಾನು ಒಂದು ವಾರದ ಕ್ರೋಢೀಕೃತವನ್ನು ಇಲ್ಲಿ ಹಾಕ್ಕೊಂಡಿದ್ದೇನೆ, ಸೋಮವಾರದಿಂದ ಹಿಡಿದು ಶನಿವಾರ. ಸೊ ಸೋಮವಾರ ಫಾರ್ ಎಕ್ಸಾಂಪಲ್ ಮಳೆ ಪ್ರಯುಕ್ತ ರಜೆ ಇತ್ತು ಅಂತ ಅಲ್ಲಿ ಮೆನ್ಷನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಮಂಗಳವಾರ ಬೋಧಿಸಿದ ಅವಧಿಗಳ ಸಂಖ್ಯೆ ನೋಡಿರಿ, ನಾನು ಮಂಗಳವಾರ ಒಟ್ಟು ಏಳು ಅವಧಿಯನ್ನು ಏಳು ಅವಧಿ ಬೋಧಿಸಿದ್ದೇನೆ. ಸೊ ನಿಮಗೆ ಅದನ್ನ ತೋರಿಸೋದಾದರೆ ನೋಡಿ, ಇದು ಸರಿನಾ, ದಿನಾಂಕ ಹತ್ತೊಂಬತ್ತು ಎಂಟು ಇಪ್ಪತ್ತೈದು, ಒಟ್ಟು ಏಳು ಅವಧಿಗಳು ನಾನು ಬೋಧನೆ ಮಾಡಿದ್ದೇನೆ, ಇನ್ನೂರ ಎಂಬತ್ತು ನಿಮಿಷದ್ದು, ಕರೆಕ್ಟಾ? ಸೊ ಅಲ್ಲಿ ಏನು ಈ ಒಟ್ಟು ಕಾಲಮ್ ಇದಾವಲ್ಲ, ಈ ಯೆಲ್ಲೋ ಕಲರ್ ಕಾಣೋದಲ್ವ, ಆ ಒಂದು ದಿನದ ಕನ್ಸಾಲ್ಡೇಟ್ ಇರುತ್ತಲ್ವ, ಆ ಒಂದು ದಿನದ ಕನ್ಸಾಲ್ಡೇಟನ್ನು ನಾವಿಲ್ಲಿ ಎಕ್ಸ್ಟ್ರಾಕ್ಟ್ ಮಾಡಿಕೊಂಡು ಇಲ್ಲಿ ತುಂಬ್ಕೊಂಡ್ರೆ ಮುಗೀತಪ್ಪ, ಸರಿನಾ? ಬುಧವಾರ ಐದು ತರಗತಿ ಅವಧಿ ಬೋಧನೆ ಮಾಡಿದ್ದೇನೆ, ಇನ್ನೂರು ನಿಮಿಷ. ಜೊತೆಗೆ ಇತರೆ ಕಾರ್ಯವನ್ನು ನಾನು ಮೂರು ಅವಧಿ ನಿರ್ವಹಣೆ ಮಾಡಿದೆ, ಅದು ನೂರ ಇಪ್ಪತ್ತು ನಿಮಿಷ, ಸರಿನಾ?
ಗುರುವಾರ ಇಷ್ಟು ಅವಧಿ ಅಷ್ಟು ನಿಮಿಷ, ಶುಕ್ರವಾರ ಐದು ಅವಧಿ ಇನ್ನೂರು ನಿಮಿಷ, ಶನಿ ಶನಿವಾರ ಐದು ಅವಧಿ ಇನ್ನೂರು ನಿಮಿಷ. ಜೊತೆಗೆ ಆಯಾ ವಾರಕ್ಕೆ ತಕ್ಕಂತೆ ನಾವಿಲ್ಲೇನು ಇಲ್ಲಿ ಮೆನ್ಷನ್ ಮಾಡಿರ್ತೀವಲ್ಲ ಆ ಒಂದು ಕನ್ಸಾಲಿಡೇಟೆಡ್ ಆ ದಿನದ್ದು, ಅದನ್ನು ಇಲ್ಲಿ ಆ ಈ ದಿನಕ್ಕೆ ತಂದು ಹಾಕ್ಬಿಟ್ರೆ ನಮಗೆ ಆ ಒಂದು ವಾರದ ಕನ್ಸಾಲಿಡೇಟೆಡು ಒಂದು ಹತ್ರ ನಮಗೆ ನೀಟಾಗಿ ಸಿಕ್ಕೋಗುತ್ತೆ, ಸರಿನಾ? ಸೊ ಈಗ ಇದನ್ನು ನಾವು ಕನ್ಸಾಲಿಡೇಟ್ ಮಾಡೋದು ಯಾವ ರೀತಿ ಅಂತ ನೋಡೋದಾದರೆ ನೋಡ್ಬೋದು, ಇಲ್ಲಿ ಬೋಧಿಸಿದ ಅವಧಿಗಳ ಸಂಖ್ಯೆ ಕೇಳ್ತಾ ಅಲ್ಲಿ ಗೂಗಲ್ ಶೀಟಲ್ಲಿ ಈ ಒಂದು ಕ್ವಶನ್ ಇದೆ. ಬೋ ಈ ಒಂದು ಅವಧಿಯಲ್ಲಿ, ಈ ವಾರದ ಅವಧಿಯಲ್ಲಿ ನೀವು ಎಷ್ಟು ತರಗತಿಯ ಅವಧಿಗಳನ್ನು ಬೋಧಿಸಿದ್ರಿ ಅಂತ ಇದೆ. ಸೊ ಒಂದು ವಾರದ ಯಾವ್ಯಾವ ವಾರ ಎಷ್ಟೆಷ್ಟು ಅಂತ ನೀವು ಕನ್ ಹಿಂಗೆ ಮಾಡಿಕೊಂಡ್ರೆ ಆ ವಾರದ ಪೂರ್ತಿ ಒಟ್ಟು ನಾನು ಈ ಒಂದು ವಾರದಲ್ಲಿ ಇಪ್ಪತ್ತೆಂಟು ಅವಧಿಗಳನ್ನು ಬೋಧನೆ ಮಾಡಿದ್ದೇನೆ, ಸರಿನಾ? ಸೊ ಹಂಗಾದ್ರೆ ಎಷ್ಟು ನಿಮಿಷ ಆಗುತ್ತೆ? ಒಂದು ಅವಧಿಗೆ ನಲವತ್ತು ನಿಮಿಷ ಅಂದರೆ ಇಪ್ಪತ್ತೆಂಟು ಇಂಟು ನಲವತ್ತಂದರೆ one thousand one hundred twenty ನಿಮಿಷ ಮಿನಿಟ್ಸ್ ಆಗುತ್ತೆ, ಸರಿನಾ? ಹೀಗೆ ಇತರೆ ಬೋಧನಾ ಕಾರ್ಯ ವಾರದ ಎಷ್ಟು ಮಾಡಿದ್ರಿ? ನಾನ್ನೂರು ನಿಮಿಷ ನಾನು ನಿರ್ವಹಣೆ ಮಾಡಿದ್ದೇನೆ. ಬೋಧನೇತರ ಕಾರ್ಯಗಳು ಎಷ್ಟು ನಿಮಿಷ? ಎರಡು ಅವಧಿ ಅಷ್ಟೇ ನಿರ್ವಹಣೆ, ಎಂಬತ್ತು ನಿಮಿಷ, ಸರಿನಾ? ಇದು ಒಂದು ವಾರದ್ದಿದು. ಸೊ ಇದನ್ನು ನಾವೇನು ಮಾಡಬೇಕಾಗುತ್ತೆ, ಗಂಟೆ ಮತ್ತು ನಿಮಿಷಕ್ಕೆ ಕನ್ವರ್ಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಬರೀ ನಿಮಿಷದಲ್ಲಿ ನಾವು ಮೆನ್ಷನ್ ಮಾಡಿರ್ತೀವಿ, ನಿಮಿ ನಿಮಿಷದಲ್ಲಿ ಮಾತ್ರ ಮೆನ್ಷನ್ ಮಾಡಿರ್ತೀವಿ. ಬಟ್ ಅಲ್ಲಿ ಗೂಗಲ್ ಫಾರಮಲ್ಲಿ ನಾವು ಫಿಲ್ ಮಾಡಬೇಕಾದ್ರೆ ನಾವು ಗಂಟೆ ಮತ್ತು ನಿಮಿಷ ಎರಡರಲ್ಲೂ ಫಿಲ್ ಮಾಡಬೇಕಾಗುತ್ತೆ. ಸೊ ಹಾಗಾದರೆ ಈ ಒಟ್ಟು ನಿಮಿಷವನ್ನು ಈ ರೀತಿ ಗಂಟೆ ಮತ್ತು ನಿಮಿಷಕ್ಕೆ, ಈಗ ನಾನು ಈಗ ಒಂದು ವಾರದ ತರಗತಿ ಬೋಧನಾವಧಿ ಇಷ್ಟು ಬಂದಿದೆ, ಒಂದು ಸಾವಿರದ ಒಂದು ನೂರ ಇಪ್ಪತ್ತು ನಿಮಿಷ ಅಂತ. ಇದನ್ನು ಗಂಟೆ ಮತ್ತು ನಿಮಿಷಕ್ಕೆ ಯಾವ ರೀತಿ ಕನ್ವರ್ಟ್ ಮಾಡೋದು ಅಂದರೆ, ಸೊ ಗೂಗಲ್ ಸಿಂಪಲ್ಲಾಗಿ ಗೂಗಲಿಗೆ ಬನ್ನಿ. ಗೂಗಲಿಗೆ ಬಂದು ಕನ್ವರ್ಟ್ ಮಿನಿಟ್ಸ್ ಟು ಅವರ್ಸ್ ಅಂತ ಟೈಪ್ ಮಾಡ್ಕೊಳ್ಳಿ, ಸರಿನಾ? ಇಲ್ಲಿ ನೋಡಿರಿ, ಫಸ್ಟ್ ಇಲ್ಲಿ ಕಾಣ್ಬಿಡ್ತಲ್ವ ಎಷ್ಟು ನಿಮಿಷ ಬಂದಿತ್ತಲ್ವ ಅಷ್ಟು. ಇದು ಬೇಡ, ಇಲ್ಲೊಂದು ಬರೀ ಆ್ಯಪ್ ಇದೆ ನೋಡಿ, ಇದು ಕ್ಯಾಲ್ಕುಲೇಟರ್ ಸೂಪ್ ಅಂತ. So minutes to hour converter ಅಂತ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಈಗ ಎಷ್ಟು ನಿಮಿಷ ಬಂದಿತ್ತು, ನಾ ಒಂದು ನಿಮಿಷವನ್ನು ಇಲ್ಲಿ ಹಾಕ್ತೇನೆ, ಒಂದು ಸಾವಿರದ ಒಂದು ನೂರ ಇಪ್ಪತ್ತು ನಿಮಿಷ, ಕರೆಕ್ಟಾ? ಒನ್ ಒನ್ ಟೂ ಝೀರೋ ಹಾಕ್ಬಿಟ್ಟು ನಿಮಿಷದಲ್ಲಿ ಕ್ಯಾಲ್ಕುಲೇಟ್ ಮೇಲೆ ಕ್ಲಿಕ್ ಮಾಡ್ತೇನೆ. ನೋಡ್ಬೋದು ಹದಿನೆಂಟು ಅವರ್ ನಲವತ್ತು ನಿಮಿಷ, ಹದಿನೆಂಟು ಗಂಟೆ ನಲವತ್ತು ನಿಮಿಷ ಅಂತ ಬಂತು, ಸರಿನಾ? ಸೊ ಆ ಹದಿನೆಂಟು ಗಂಟೆ ನಲವತ್ತು ನಿಮಿಷವನ್ನು ನಾನಿಲ್ಲಿ ಕನ್ಸಾಲಿಡೇಟೆಡ್ ಮಾಡಿಕೊಂಡು ಹದಿನೆಂಟು ನಲವತ್ತು ಅಂತ ಹಾಕಿದ್ದೇನೆ. ಸೊ ಅದೇ ರೀತಿ ನಾನ್ನೂರು ನಿಮಿಷ, ಈ ಒಂದು ನಿಮಿಷವನ್ನು ನಾವು ಗಂಟೆ ಮತ್ತು ನಿಮಿಷಕ್ಕೆ ಕನ್ವರ್ಟ್ ಮಾಡಿದಾಗ ಎಷ್ಟಾಗುತ್ತೆ ಅಂತ ನೀವಿಲ್ಲಿ ಅಲ್ಲಿ ಫೋರ್ ಹಂಡ್ರೆಡ್ ಹಾಕಿದರೆ ಕ್ಯಾಲ್ಕುಲೇಟ್ ಮಾಡಿದರೆ ನೋಡಿ ಆರು ಗಂಟೆ ನಲವತ್ತು ನಿಮಿಷ ಅಂತ ನಮಗೆ ಸಿಕ್ಕೋಗುತ್ತೆ. ಸೊ ಹೀಗೆ ನಾವು ಮೊದಲು ದಿನಚರಿಯನ್ನು ನೀಟಾಗಿ ಬರೀಬೇಕು. ಯಾವುದು ತರಗತಿ ಬೋಧನೆ ಎಷ್ಟು ಮಾಡಿದ್ವಿ, ಇತರೆ ತರಗತಿ ಬೋಧನೆ ಎಷ್ಟಿತ್ತು, ಬೋಧನೇತರ ಕಾರ್ಯ ಎಷ್ಟಿತ್ತು ಅಂತ ನೀಟಾಗಿ ವಾ ಒಂದು ಆ ದಿನದ ಬರೆದು ಕನ್ಸಲ್ಟ್ ಆ ದಿನಕ್ಕೆ ಕನೆಕ್ಟ್ ಒಟ್ಟು ಹಾಕಿಬಿಟ್ಟು ಆ ಇಟ್ಕೊಂಡು ನೆಕ್ಸ್ಟ್ ಈ ರೀತಿ ಒಂದು ವಾರದ್ದು ನಾವೇನು ಮಾಡಬೇಕು, ಗೂಗಲ್ ಶೀಟ್ ಫಾರಮ್ ತುಂಬೋದಕ್ಕಿಂತ ಮುಂಚೆ ಈ ರೀತಿ ಒಂದು ರಫಾಗಿ ಹಾಕೋಬೇಕು. ಸೋಮವಾರ ವಾರಗಳು ಹಾಕ್ಕೊಂಡು ಎಷ್ಟು ಅವಧಿ ಬೋಧನೆ ಮಾಡಿದ್ವಿ, ಅದಕ್ಕೆ ಎಷ್ಟು ಎಷ್ಟೆಷ್ಟು ನಿಮಿಷ ಆಯಿತು, ಇತರೆ ಬೋಧನಾ ಕಾರ್ಯ ಎಷ್ಟು ಅವಧಿ ಮಾಡಿದ್ವಿ, ಅದಕ್ಕೆ ಎಷ್ಟು ನಿಮಿಷ ಆಯಿತು. ಸೊ ಹೀಗೆ ನೀವು ಹಾಕ್ಕೊಂಡು ನೀವು ಸುಲಭವಾಗಿ ನೀವು ಗೂಗಲ್ ಶೀಟನ್ನು ತುಂಬಬಹುದು, ಸರಿನಾ? ಸೊ ಹಾಗಾದರೆ ಬನ್ನಿ ಈಗ ಗೂಗಲ್ ಶೀಟಿಗೆ ಹೋಗೋಣ. ಸೊ ನೋಡಿ, ಇದು ಗೂಗಲ್ ಶೀಟ್ನ ಮಾಹಿತಿ. ಸೊ ನಾಳೆ ನಿಮಗೊಂದು ಲಿಂಕನ್ನು ಪ್ರೊವೈಡ್ ಮಾಡ್ತಾರೆ. ಸೊ ನೀವು ಲಿಂಕನ್ನು ಓಪನ್ ಮಾಡಿದ ತಕ್ಷಣ ನಿಮಗೆ ಇಲ್ಲೇನು ಪಿ ಡಿ ಎಫಲ್ಲಿ ತೋರಿಸ್ತಾ ಇದ್ವಿ, ಇದೇ ಮಾದರಿಯಲ್ಲೇ ನಿಮಗೆ ಗೂಗಲ್ ಲಿಂಕಲ್ಲೂ ಕೂಡ ಮಾಹಿತಿಗಳು ಬರ್ತಾ ಹೋಗ್ತವೆ. ಸೊ ನೋಡಿ, ಕೇವಲ ನೀವೆಲ್ಲ ಮಾಹಿತಿ ಅಪ್ ಟು ಡೇಟ್ ಇತ್ತಪ್ಪ ಅಂದರೆ ಐದು ನಿಮಿಷದಲ್ಲಿ ಈ ಒಂದು ಮಾಹಿತಿನ ನೀವು ಸುಲಭವಾಗಿ ಫಿಲಪ್ ಮಾಡ್ಬೋದು. ಮೊದಲನೇದಾಗಿ ಮೊದಲನೇ ಕ್ವಶನ್ ಏನಿರುತ್ತಪ್ಪ ಅಂದರೆ ಕ್ಲಸ್ಟರನ್ನು ಆಯ್ಕೆ ಮಾಡಿ ಅಂತ ಇರುತ್ತೆ. ನಿಮ್ಮ ಕ್ಲಸ್ಟರನ್ನು ನೀವು ಟಿಕ್ ಮಾಡ್ಕೊಳ್ಳಿ, ಆ ಬಾಕ್ಸ್ ಅದರಲ್ಲಿ ಟಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಎರಡನೇ ಕ್ವಶನ್ ಏನಿರುತ್ತಪ್ಪ ಅಂದರೆ ಶಿಕ್ಷಕರ ಹೆಸರು, ಅಂದರೆ ನೀವು ಅತಿಥಿ ಶಿಕ್ಷಕರು ಎಲ್ಲ ಸಿ ಒಳಗೊಂಡಂತೆ ಎಲ್ಲರೂ ಕೂಡ ನಿಮ್ಮ ಹೆಸರನ್ನು ಇಲ್ಲಿ ಕ್ಯಾಪಿಟಲ್ ಲೆಟರ್ಸಲ್ಲಿಯೇ ತುಂಬಬೇಕಾಗುತ್ತೆ, ಸರಿನಾ? ಕ್ಯಾಪಿಟಲ್ ಲೆಟರ್ಸಲ್ಲಿ ನೀವು ಅಕ್ಷರವನ್ನು ತುಂಬಬೇಕಾಗುತ್ತೆ. ನೆಕ್ಸ್ಟ್ ಮೂರನೇದು ಇಲ್ಲಿ ಶಿಕ್ಷಕರ ಕೆ ಜೆ ಡಿ ಸಂಖ್ಯೆಯನ್ನು ಹಾಕಬೇಕಾಗುತ್ತೆ. ಒಂದು ವೇಳೆ ನೀವು ಅತಿಥಿ ಶಿಕ್ಷಕರಾಗಿದ್ದು ಅಥವಾ ಅನುದಾನಿತ ಶಾಲಾ ಶಿಕ್ಷಕರಾಗಿದ್ದರೆ ನೀವು ಅಲ್ಲಿ ಇರ್ತಕ್ಕಂಥ ಒಂದು ನಂಬರ್ ಡಿಸ್ಪ್ಲೇ ಆಗ್ತಿದೆಯಲ್ಲ, ಆ ಒಂದು ಆ ಒಂದು ನಂಬರನ್ನು ನೀವಲ್ಲಿ ಹಾಕಬೇಕಾಗುತ್ತೆ. ನೆಕ್ಸ್ಟ್ ಶಿಕ್ಷಕರ ವಾಟ್ಸ್ಯಾಪ್ ಮೊಬೈಲ್ ನಂಬರ್, ಶಿಕ್ಷಕರ ಒಂದು ವಾಟ್ಸ್ಯಾಪ್ ಮೊಬೈಲ್ ನಂಬರನ್ನು ಅಲ್ಲಿ ಟೈಪ್ ಮಾಡ್ಕೋಬೇಕು. ಶಾಲೆಯ ಡೈಸ್ ಕೋಡನ್ನು ಗೊತ್ತಿರುತ್ತೆ, ಟೈಪ್ ಮಾಡ್ಕೊತೀರಿ. ಶಾಲೆಯ ಹೆಸರು ಗೊತ್ತಿರುತ್ತೆ, ನೀವು ಅಲ್ಲಿ ಟೈಪ್ ಮಾಡ್ಕೊಳ್ಳಿ. ಶಾಲೆಯ ಹೆಸರನ್ನು ಇಂಗ್ಲೀಷ್ ಕ್ಯಾಪಿಟಲ್ ಲೆಟರ್ಸಲ್ಲಿ ನೀವು ಅಲ್ಲಿ ಟೈಪ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಶಾಲಾ ಮಂಡಳಿ, ಗೌರ್ಮೆಂಟ್ ಆಗಿದ್ದರೆ ಗೌರ್ಮೆಂಟ್, ಪ್ರೈವೇಟ್ ಏಡೆಡ್ ಆಗಿದ್ದರೆ ನೀವು ಸಂಬಂಧಪಟ್ಟದನ್ನು ಟಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಎಂಟನೇದು ಶಾಲೆಯ ವಿಧವನ್ನು ಆಯ್ಕೆ ಮಾಡ್ಕೊಳ್ಬೇಕು, ಪ್ರೈಮರಿನ ಸೆಕೆಂಡರಿನ ಅಂತ. ನೆಕ್ಸ್ಟ್ ಒಂಬತ್ತನೇದು ಶಿಕ್ಷಕರ ವಿಧವನ್ನು ಆಯ್ಕೆ ಮಾಡ್ಕೊಳ್ಳಿ, ನೀವು ರೆಗ್ಯುಲರಾಗಿ ಗೆಸ್ಟಾ ಅಂತ. ನೆಕ್ಸ್ಟ್ ಹತ್ತನೇದು ಶಿಕ್ಷಕರ ಪದನಾಮವನ್ನು, ಇಲ್ಲಿ ಸುಮಾರಷ್ಟು ಪದನಾಮ ಇದ್ದಾವೆ, ಕೇಡರ್ ಇದ್ದಾವೆ, ನಿಮ್ದು ಯಾವ ಇದು ಒಂದು ಬರ್ತದೆ ಅದನ್ನು ನೀವು ಟಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಹನ್ನೊಂದನೇದು ನೋಡಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಿಜವಾದ ಮಾಹಿತಿ. ಈ ವಾರದಲ್ಲಿ ಒಟ್ಟು ಎಷ್ಟು ತರಗತಿಯಲ್ಲ ಅದು ಅವಧಿ ಅಂತ ಬರುತ್ತೆ. ಈ ವಾರದಲ್ಲಿ ಒಟ್ಟು ಎಷ್ಟು ಅವಧಿಗಳನ್ನು ನೀವು ಬೋಧಿಸಿದ್ದೀರಿ ಅಂತ ಹನ್ನೊಂದನೇ ಕ್ವಶನ್ ಇರುತ್ತೆ. ಸೊ ಇದಕ್ಕೆ ಉತ್ತರ ನಾನೀಗ ತೋರಿಸ್ತೀನಿ ನೋಡಿ. ನೋಡಿ, ಈ ವಾರದಲ್ಲಿ ಎಷ್ಟು ಅವಧಿಗಳನ್ನು ಬೋಧಿಸಿದ್ದೀ ಅಂತ ಆ ಒಂದು ಕ್ವಶನ್ಗೆ ನಾವು ಈ ರೀತಿ ಬೋಧಿಸಿದ ಅವಧಿಗಳ ಸಂಖ್ಯೆನ ಕನ್ಸಾಲಿಡೇಟೆಡ್ ಮಾಡಿಕೊಂಡ್ರೆ ಇಲ್ಲಿ ನೋಡಿ, ನಾನು ಈ ಒಂದು ಅವಧಿಯಲ್ಲಿ ಇಪ್ಪತ್ತೆಂಟು ತರಗತಿ ಬೋಧನೆಯನ್ನು ಮಾಡಿದ್ದೇನೆ. ಈ ಇಪ್ಪತ್ತೆಂಟನ್ನು ನಾನಲ್ಲಿ ಎಂಟ್ರಿ ಮಾಡ್ಬೋದು.
ನೆಕ್ಸ್ಟ್ ಹನ್ನೆರಡನೇ ಪಾಯಿಂಟ್ ಏನಿದೆಪ್ಪ ಅಂದರೆ ಶೈಕ್ಷಣಿಕ ಚಟುವಟಿಕೆ ಬೋಧನಾ ಕಾರ್ಯ. ಸೊ ಇಲ್ಲಿ ಎ ಒನ್ ಅಂತ ಇದೆ, ತರಗತಿ ಬೋಧನೆಗೆ, ನೆನ್ಪಿಟ್ಕೊಳ್ಳಿ, ತರಗತಿ ಬೋಧನೆಗೆ ಉಪಯೋಗಿಸಿದ ಒಟ್ಟು ಸಮಯ ಗಂಟೆ ಮತ್ತು ನಿಮಿಷಗಳಲ್ಲಿ ಹೇಳ್ಬೇಕಾಗುತ್ತೆ. ನಾವು ತರಗತಿ ಬೋಧನೆಗೆ ನೋಡಿ, ತರಗತಿ ಬೋಧನೆಗೆ ಮಾತ್ರ ನಾವು ಎಷ್ಟು ಗಂಟೆ ಮತ್ತು ತರಗತಿಗಳನ್ನು ಉಪಯೋಗಿಸಿದ್ದೇವೆ, ಸರಿನಾ? ಸೊ ಇದನ್ನು ಇಲ್ಲಿ ಗಂಟೆ ಮತ್ತು ನಿಮಿಷಗಳಲ್ಲಿ ಟೈಪ್ ಮಾಡಬೇಕಾಗುತ್ತೆ. ನಾವು ಆ ಗಂಟೆ ಮತ್ತು ನಿಮಿಷಕ್ಕೆ ಯಾವ ರೀತಿ ಕನ್ವರ್ಟ್ ಮಾಡೋದು ಅಂತ ನಾನು ನಿಮಗೆ ತೋರಿಸಿದ್ದೇನೆ. ಸೊ ಇಲ್ಲಿ ಏನು ಬಂದಿರುತ್ತೆ ಅಲ್ವಾ ನಿಮಿಷ, ಆ ನಿಮಿಷವನ್ನು ನಾನು ಆ ಗೂಗಲ್ ಕ್ರೋಮಲ್ಲಿ ತೋರಿಸಿದ ರೀತಿ ನೀವೇನು ಮಾಡ್ಕೊಳ್ಳಿ, ಗಂಟೆ ಮತ್ತು ನಿಮಿಷಕ್ಕೆ ಕನ್ವರ್ಟ್ ಮಾಡ್ಕೊಳ್ಳಿ. ಕನ್ವರ್ಟ್ ಮಾಡಿಕೊಂಡು ನೀವೇನು ಮಾಡ್ಕೊಳ್ಳಿ, ಈ ಒಂದು ಕಾಲಮಲ್ಲಿ ಆ ಹನ್ನೆರಡು ಎ ಒನ್ ಈ ಒಂದಕ್ಕೆ ಎಚ್ ಎಚ್ ಅದೇ ಒಂದು ಫಾರ್ಮೆಟಲ್ಲಿ ಗಂಟೆ ಮತ್ತು ನಿಮಿಷ ಒಂದು ಫಾರ್ಮೆಟಲ್ಲೇ ನೀವು ಎಂಟ್ರಿ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಎ ಟು ಅದರಲ್ಲಿ ಬರ್ತದೆ ನಿರ್ವಹಿಸಿದ ಇತರೆ ಬೋಧನೆ ಚಟುವಟಿಕೆಗಳು. ಈ ಒಂದು ವಾರದ ಅವಧಿಯಲ್ಲಿ ನೀವು ಯಾವೆಲ್ಲ ಒಂದು ಇತರೆ ಬೋಧನಾ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಿದ್ದೀರಿ, ನೀವೇನು ಡೈರಿನಲ್ಲಿ ಮೆನ್ಷನ್ ಮಾಡಿರ್ತೀರಲ್ವ ಅದನ್ನು ನೋಡಿಬಿಟ್ಟು ಇಲ್ಲಿ ಪಾಠ ಟಿಪ್ಪಣಿ ಬರೆದಿರಿ. ಇಲ್ಲಿ ಒಂದಕ್ಕಿಂತ ಹೆಚ್ಚು ಕೆಲಸಗಳಿಗೆ ನೀವು ಟಿಕ್ ಮಾಡೋದಕ್ಕೆ ಬಾಕ್ಸ್ ಕೊಟ್ಟಿದ್ದಾರೆ. ಸೊ ನೀವು ಯಾವ್ಯಾವೆಲ್ಲ ಕೆಲಸ ಮಾಡಿದ್ರಿ ಈ ಒಂದು ವಾರದಲ್ಲಿ, ನೀವು ಎಷ್ಟು ಅದಕ್ಕೆ ತಕ್ಕಂತೆ ಮಾಹಿತಿಯನ್ನು ಟಿಕ್ ಮಾಡ್ತಾ ಹೋಗ್ಬೋದು, ಸರಿನಾ? ಪಾಠ ಟಿಪ್ಪಣಿ, ಮನೆ ಪಾಠ ತಪಾಸಣೆ, ಪ್ರಶ್ನೆ ಪತ್ರಿಕೆ, ಉತ್ತರ ಪತ್ರಿಕೆ ಮೌಲ್ಯಮಾಪನ, ಸರಿನಾ? ಇವೆಲ್ಲದರ ಜೊತೆಗೆ ಇನ್ನೂ ಎಕ್ಸ್ಟ್ರಾ ಏನಾದರೂ ಮಾಡಿದರೆ ನೀವು ಅದರ್ಸ್ ಅಂತ ಟಿಕ್ ಮಾಡಿ ಅದೇನು ಎಕ್ಸ್ಟ್ರಾ ಅಂತಂದು ಅಲ್ಲಿ ನೀವು ಟೈಪ್ ಮಾಡಬೇಕಾಗುತ್ತೆ, ಸರಿನಾ? ಇದು ಹದಿಮೂರನೇದಾಯಿತು. ನೆಕ್ಸ್ಟ್ ಹದಿನಾಲ್ಕನೇದು ಬಂತು ನೋಡಿ, ಇತರೆ ಬೋಧನೆ ಕಾರ್ಯಕ್ಕೆ ಉಪಯೋಗಿಸಿದ ಒಟ್ಟು ಸಮಯ, ಸರಿನಾ? ಇತರೆ ಬೋಧನಾ ಕಾರ್ಯಕ್ಕೆ ನೀವೆಷ್ಟು ಸಮಯ ಟೂದೆ ಇಲ್ಲಿ ಗಂಟೆ ಮತ್ತು ನಿಮಿಷವನ್ನು ಹಾಕಬೇಕು. ನೋಡಿ, ಹದಿನಾಲ್ಕನೇ ಕ್ವಶನಿಗೆ ಏನಪ್ಪ ಉತ್ತರ ಅಂದರೆ ಇಲ್ಲಿ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಏನು ಕ್ವಶನ್ ಏನಿದೆ ಅಂದರೆ ಇತರೆ ಬೋಧನಾ ಕಾರ್ಯಕ್ಕೆ ಉಪಯೋಗಿಸಿದ ಒಟ್ಟು ಸಮಯ, ಇತರೆ ಬೋಧನಾ ಕಾರ್ಯಕ್ಕೆ ಎಷ್ಟು ಸಮಯವನ್ನು ನೀವು ಯೂಸ್ ಮಾಡಿದ್ರಿ ಅಂತ. ಸೊ ಇಲ್ಲಿದೆ ನೋಡಿ, ಇತರೆ ಬೋಧನಾ ಕಾರ್ಯಕ್ಕೆ ನಾವು ಎಷ್ಟು ಸಮಯವನ್ನು ನಿರ್ವಹಣೆ ಮಾಡಿದ್ದೇನೆ. ನಾನು ನಾನ್ನೂರು ನಿಮಿಷವನ್ನು ಈ ಒಂದು ವಾರದ ಅವಧಿಯಲ್ಲಿ ನಿರ್ ನಿರ್ವಹಣೆ ಮಾಡಿದ್ದೇನೆ. ಅದನ್ನು ನಿಮಿಷ ಮ ಸಾರಿ ಗಂಟೆ ಮತ್ತು ನಿಮಿಷಕ್ಕೆ ಕನ್ವರ್ಟ್ ಮಾಡಿದರೆ ಆರು ಗಂಟೆ ನಲವತ್ತು ನಿಮಿಷ ಆಗುತ್ತೆ, ಸರಿನಾ? ಸೊ ನೆಕ್ಸ್ಟ್ ಬಂದುಬಿಟ್ಟು ಹದಿನೈದನೇ ಕ್ವಶನ್ನು ಬಿ, ನಿರ್ವಹಿಸಿದ ಬೋಧಕೇತರ ಕಾರ್ಯಗಳು. ನೀವು ಶಾಲೆಯಲ್ಲಿ ಇಲ್ಲಿ ಕೆಲವು ಕೆಲಸ ಕೊಟ್ಟಿದ್ದಾರೆ ಬೋಧಕೇತರ ಕಾರ್ಯಗಳು ಅಂತ. ಉದಾಹರಣೆ SATS ಕಾರ್ಯ, SATS ವರ್ಕ್ ಇರ್ಬೋದು, ಕ್ಷೀರಭಾಗ್ಯ, ಬಿಸಿ ಊಟ, ಎಸ್ ಎನ್ ಎಫ್ ನಿರ್ವಹಣೆ, ಇಲಾಖೆಯ ಪ್ರೋತ್ಸಾಹದಾಯಕ ಕಾರ್ಯಕ್ರಮ ನಿರ್ವಹಣೆ, ಎಲ್ ಬಿ ಎ ಹಿಂದೀಕರಣ, ಇವನ್ನೆಲ್ಲ ಏನಾದರೂ ನೀವು ಯಾವುದಾದ್ರೂ ಅವಧಿಗಳಲ್ಲಿ ನಿರ್ವಹಣೆ ಮಾಡಿದರೆ ಯಾವೆಲ್ಲ ಕಾರ್ಯಗಳನ್ನು ನಿರ್ವಹಣೆ ಮಾಡಿದ್ರಿ ಅಂತ ಟಿಕ್ ಮಾಡ್ಕೊಳ್ಳಿ.
ನೀವು ನೆಕ್ಸ್ಟ್ ಹದಿನಾರು ಬಿ ಕಾಲಮಲ್ಲಿ ನೀವು ಬೋಧಕೇತರ ಕಾರ್ಯಗಳಿಗೆ ಉಪಯೋಗಿಸಿದ ಒಟ್ಟು ಸಮಯ, ಬೋಧಕೇತರ ಕಾರ್ಯಗಳಿಗೆ ಒಟ್ಟು ಎಷ್ಟು ಸಮಯವನ್ನು ನೀವು ಯೂಸ್ ಮಾಡ್ಕೊಂಡ್ರಿ ಅಂತ ಇಲ್ಲಿ ಬರ್ತದೆ ನೋಡ್ರಿ. ಎಂಬತ್ತು ನಿಮಿಷದಲ್ಲಿ ನೀವೇನು ಮಾಡ್ಬೋದು, ಆ ಒಂದು ಗಂಟೆ ಇಪ್ಪತ್ತು ನಿಮಿಷ ಆಗುತ್ತೆ. ಈ ಈ ಒಂದು ಕಾಲಮಲ್ಲಿ ಬರ್ತಕ್ಕಂಥ ನೋಡಿ ಬೋಧನೇತರ ಕಾರ್ಯ ನಿರ್ವಹಿಸಿದ ಕಾರ್ಯ ಐತಲ್ವ, ಇಲ್ಲಿ ಕೊನೆ ಕಾಲಮ್ ಅಲ್ಲಿ ಬರ್ತಕ್ಕಂಥ ನಿಮಿಷ ಗ ಸಮಯವನ್ನು ನೀವು ನಾವಿಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಸೊ ಇದಾದ ನಂತರ ಹದಿನೇಳನೇ ಕ್ವಶನ್ ಭಾರಿ ಇಂಪಾರ್ಟೆಂಟು. ಈ ಒಂದು ವಾರದಲ್ಲಿ ನಾವು ಶಾಲೆಯಲ್ಲಿ ಕಳೆದ ಒಟ್ಟು ಸಮಯ ಗಂಟೆ ಮತ್ತು ನಿಮಿಷಗಳಲ್ಲಿ, ಅದು ಬೋಧನಾ ಕಾರ್ಯ ಇರ್ಬೋದು, ಇತರೆ ಬೋಧನಾ ಕಾರ್ಯ ಇರ್ಬೋದು, ಬೋಧಕೇತರ ಕಾರ್ಯ ಎಲ್ಲವನ್ನು ಒಳಗೊಂಡಂತೆ. ಸಿಂಪಲ್ಲಾಗಿ ಹೇಳ್ಬೇಕಪ್ಪ ಅಂದರೆ ಬೆಳಗ್ಗೆ ಒಂಬತ್ತು ನಲವತ್ತೈದರಿಂದ ಸಂಜೆ ನಾಲ್ಕು ಮೂವತ್ತರವರೆಗೆ ನಾವು ಶಾಲೆಯಲ್ಲಿ ಕಳೀತಕ್ಕಂಥ ಒಟ್ಟು ಸಮಯ ಅವರೇಜ್ ಒಂದು ದಿನಕ್ಕೆ ಎಷ್ಟಪ್ಪ ಅಂದರೆ ಆರು ಗಂಟೆ ಮೂವತ್ತೈದು ನಿಮಿಷ. ಒಂದು ದಿನಕ್ಕೆ ನಾವು ಕಳೀತಕ್ಕಂಥ ಸಮಯ ಆರು ಗಂಟೆ ಮೂವತ್ತೈದು ನಿಮಿಷ. ಸೊ ನೀವು ಅದನ್ನು ಕನ್ಸಲ್ಟೇಟ್ ಮಾಡ್ಕೊಳ್ಳಿ ವಾರ ಹಾಕ್ಕೊಂಡು. ಈಗ ಉದಾಹರಣೆ ಸೋಮವಾರ ಆರು ಗಂಟೆ ಮೂವತ್ತೈದು ನಿಮಿಷ, ಮಂಗಳವಾರ ಆರು ಗಂಟೆ ಮೂವತ್ತೈದು ನಿಮಿಷ, ಬುಧವಾರ ಆರು ಗಂಟೆ ಮೂವತ್ತೈದು ನಿಮಿಷ, ಗುರುವಾರ ಆರು ಗಂಟೆ ಮೂವತ್ತೈದು ನಿಮಿಷ, ಶುಕ್ರವಾರ ಆರು ಗಂಟೆ ಮೂವತ್ತೈದು ನಿಮಿಷ, ಶನಿವಾರ ಅದು ಬದಲಾಗಿರ್ತದೆ. ಸರಿ. ಸೊ ಹಿಂಗೆ ಮ ತಗೊಂಡು ಒಂದು ವೇಳೆ ನೀವು ಯಾವುದಾದ್ರೂ ನಡಮಧ್ಯ ಯಾವುದಾದ್ರೂ ದಿನ ನೀವು ರಜಾ ಬಿಟ್ಟಿದ್ರೆ ಅದನ್ನು ತೆಗೆದು ಎಷ್ಟು ದಿನ ಶಾಲೆ ನಡೆದಿರ್ತೋ ಆ ವಾರದಲ್ಲಿ ಅಷ್ಟಕ್ಕೆ ನೀವು ಆರು ಗಂಟೆ ಮೂವತ್ತೈದು ನಿಮಿಷ ಲೆಕ್ಕವನ್ನು ಲೆಕ್ಕ ಹಾಕಿಕೊಂಡು ಆ ಒಂದು ವಾರದ ಅವಧಿಯಲ್ಲಿ ನೀವು ಶಾಲೆಯಲ್ಲಿ ಕಳೆದ ಒಟ್ಟು ಸಮಯವನ್ನು ನೀವಿಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಇದು ಹದಿನೇಳನೇದು. ಇದಾದ ನಂತರ ಹದಿನೆಂಟನೇದು ರಿಮಾರ್ಕ್ ಇದೆ. ಏನಪ್ಪ ರಿಮಾರ್ಕ್ ಅಂದರೆ, ನೀವೇನಾದರೂ ಈ ಒಂದು ವಾರದಲ್ಲಿ ಸಿ ಎಲ್ ಹಾಕಿದರೆ, ಇ ಎಲ್ ಹಾಕಿದರೆ, ಚೈಲ್ಡ್ ಕೇರ್ ಲೀವ್ ತೊಗೊಂಡಿದ್ರೆ, ಪೆಟರ್ನಿಟಿ ಮೆಟರ್ನಿಟಿ ಲೀವ್ ತೊಗೊಂಡಿದ್ರೆ, ಲೋಕಲ್ ಆಡಿದೆ ಹಾಲಿಡೇ ಇದ್ದರೆ ನೀವು ಇಲ್ಲಿ ಮೆನ್ಷನ್ ಮಾಡಬಹುದು. ಯಾವುದಾದ್ರೂ ಇದ್ದರೆ, ಯಾವುದು ಇಲ್ಲ ಅಂದರೆ ಏನು ತೊಂದರೆ ಇಲ್ಲ. ಹಾಕ್ಬಿಟ್ಟು ಸಬ್ಮಿಟ್ ಕೊಟ್ಟರೆ ನಿಮ್ಮ ಒಂದು ಗೂಗಲ್ ಫಾರಮ್ಮು ಸಬ್ಮಿಟ್ ಆಗುತ್ತೆ. ಸರಿನಾ? ಸೊ ಇದಿಷ್ಟು ಈ ಒಂದು ದಿನಚರಿ ಗೂಗಲ್ ಫಾರಮ್ ಯಾವ ರೀತಿ ತುಂಬಬೇಕಂತ ಒಂದು ಸವಿಸ್ತಾರವಾದ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಇದೇ ರೀತಿಯ ಮಾಹಿತಿಗೆ ನಮ್ಮ SATS solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಪ್ಡೇಟ್ ಪಡಿತಾ ಇರಿ. Thanks for watching. ಧನ್ಯವಾದಗಳು.